ಇಸ್ರೇಲ್ ನಾಶಕ್ಕೆ ಪಣತೊಟ್ಟ ಇರಾನ್, ನಾವು ರೆಡಿ ಬನ್ನಿ ಎಂದ ಯಹೂದಿಗಳು. ಮತ್ತೊಂದು ಯುದ್ಧಕ್ಕೆ ಮಧ್ಯಪ್ರಾಚ್ಯ ವೇದಿಕೆ. ಇಸ್ರೇಲ್ ಹಾಗೂ ಹಮಾಸ್ ನಡುವೆ ಕದನ ವಿರಾಮ ಜಾರಿಯಾಗಿದೆ. ಇದರೊಂದಿಗೆ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಸುತ್ತದೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಇದರ ನಡುವೆಯೇ ಇಸ್ರೇಲ್ ಅನ್ನು ಇರಾನ್ ಕೆಣಕಿದ್ದು, ಮಿಡಲ್ ಈಸ್ಟ್ ಪರಿಸ್ಥಿತಿ ಮತ್ತೆ ಯುದ್ಧಕ್ಕೆ. ಇರಾನ್ ಹಾಗೂ ಇಸ್ರೇಲ್ನ ಹಿರಿಯ ಅಧಿಕಾರಿಗಳ ನಡುವಿನ ವಾಕ್ಸಮರ ಜಗತ್ತಿನ ಆತಂಕಕ್ಕೆ ಕಾರಣವಾಗಿದೆ. ಇಸ್ಲಾಂ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ನ ಜನರಲ್ ಇಬ್ರಾಹಿಂ ಜಬ್ಬಾರಿ ಇಸ್ರೇಲ್ ಅನ್ನು ಇರಾನ್ ಸರ್ವನಾಶ ಮಾಡುತ್ತದೆ ಎಂದು ಹೇಳುವ ಮೂಲಕ ಇಸ್ರೇಲ್ ಅನ್ನು ಕೆಣಕಿದ್ದಾರೆ. ಇದಕ್ಕೆ ತಿರುಗೇಟು ನೀಡಿರುವ ಇಸ್ರೇಲ್, ನಾವು ಸಿದ್ಧವಾಗಿದ್ದೇವೆ ಎನ್ನುವ ಮೂಲಕ ಇರಾನ್ನ ಪಂಥಾಹ್ವಾನವನ್ನು ಸ್ವೀಕರಿಸಿದೆ. ಟೆಲ್ ಅವೀವ್ನಲ್ಲಿ 3 ಬಸ್ಗಳ ಸರಣಿ ಬಾಂಬ್ ಸ್ಫೋಟದ ಬೆನ್ನಲ್ಲೇ ಐಆರ್ಜಿಸಿಯ ಜನರಲ್ ಈ ಹೇಳಿಕೆ ನೀಡಿರುವುದು ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ಹೌದು, ಇರಾನ್ನ ಐಆರ್ಜಿಸಿ ಜನರಲ್ ಇಬ್ರಾಹಿಂ ಜಬ್ಬಾರಿ ಇಸ್ರೇಲ್ಗೆ ಸರ್ವನಾಶದ ನೇರ ಎಚ್ಚರಿಕೆಯನ್ನು ನೀಡಿದ್ದಾರೆ. ಆಪರೇಷನ್ ಟ್ರೂ ಪ್ರಾಮಿಸ್ 3 ಅನ್ನು ಸರಿಯಾದ ಸಮಯದಲ್ಲಿ ನಿಖರವಾಗಿ ದೊಡ್ಡ ಪ್ರಮಾಣದಲ್ಲಿ ನಡೆಸಿ ಇಸ್ರೇಲ್ ಅನ್ನು ನಾಶಪಡಿಸುತ್ತೇವೆ, ಟೆಲ್ ಅವೀವ್ ಮತ್ತು ಹೈಫಾವನ್ನು ನೆಲಸಮ ಮಾಡ್ತೀವಿ ಎಂದು ವಾರ್ನಿಂಗ್ ನೀಡಿದ್ದಾರೆ. ಇದಕ್ಕೆ ಇಸ್ರೇಲ್ನ ವಿದೇಶಾಂಗ ಸಚಿವ ಗಿಡಿಯನ್ ಸಾರ್ ತಿರುಗೇಟು ನೀಡಿದ್ದು, ಇತಿಹಾಸದಿಂದ ಯಹೂದಿ ಜನರು ಏನನ್ನಾದರೂ ಕಲಿತಿದ್ದಾರೆ ಎಂದರೆ ಅದು ನಮ್ಮ ಶತ್ರು ನಮ್ಮನ್ನು ನಾಶಪಡಿಸುವುದು ತನ್ನ ಗುರಿ ಎಂದು ಹೇಳಿದರೆ ಅವರನ್ನು ನಂಬಿ ನಾವು ಸಿದ್ಧರಿದ್ದೇವೆ ಎನ್ನುತ್ತಾರೆ ಎನ್ನುವ ಮೂಲಕ ಚಾಲೆಂಜ್ ಅನ್ನು ಸ್ವೀಕರಿಸಿದ್ದಾರೆ. ಇದು ಯಾವಾಗ ಬೇಕಾದರೂ ಇಸ್ರೇಲ್ ಇರಾನ್ ನಡುವೆ ಯುದ್ಧವನ್ನು ನಾಂದಿಯಾಡುವ ಸಾಧ್ಯತೆ ಇದೆ. ಒಂದೇ ವಾರದಲ್ಲಿ ಐಆರ್ಜಿಸಿಯಿಂದ ಮೂರು ಹೇಳಿಕೆ. ಆಪರೇಷನ್ ಟ್ರೂ ಪ್ರಾಮಿಸ್ 3 ಅಡಿ ಇಸ್ರೇಲ್ ನಾಶಕ್ಕೆ ಪ್ಲಾನ್. ಕೇವಲ ಇಬ್ರಾಹಿಂ ಜಬ್ಬಾರಿ ಮಾತ್ರ ಇಂಥ ಹೇಳಿಕೆಯನ್ನು ನೀಡಿಲ್ಲ. ಐಆರ್ಜಿಸಿಯ ಟಾಪ್ ಅಧಿಕಾರಿಗಳಿಂದಲೂ ಇಂತಹ ಹೇಳಿಕೆಗಳು ಬಂದಿದ್ದು, ಒಂದೇ ವಾರದಲ್ಲಿ ಮೂರನೇ ಬಾರಿಗೆ ಇಸ್ರೇಲ್‌ಗೆ ಇರಾನ್ ಬೆದರಿಕೆ ಒಡ್ಡಿದೆ. ಐಆರ್ಜಿಸಿಯ ಉಪ ಕಮಾಂಡರ್ ಬ್ರಿಗೇಡಿಯರ್ ಜನರಲ್ ಅಲಿ ಫೊಡಾವಿ ಮತ್ತು ಐಆರ್ಜಿಸಿಯ ಏರೋಸ್ಪೇಸ್ ಫೋರ್ಸ್ನ commander brigadier general Amir Ali Hajizadeh ಕೂಡ ಇದೇ ರೀತಿಯ ಹೇಳಿಕೆಗಳನ್ನು ನೀಡಿದ್ದಾರೆ. ಆಪರೇಷನ್ ಟ್ರೂ ಪ್ರಾಮಿಸ್ 3ರ ಭಾಗವಾಗಿ ಇಸ್ರೇಲ್ ಅನ್ನು ನಾಶ ಮಾಡುವುದಾಗಿ ಪ್ರತಿಜ್ಞೆಯನ್ನು ಐಆರ್ಜಿಸಿ ಮಾಡಿದೆ. ಇಸ್ರೇಲ್ ವಿರುದ್ಧ ಈಗಾಗಲೇ ಕಳೆದ ವರ್ಷ ಏಪ್ರಿಲ್ ಮತ್ತು ಅಕ್ಟೋಬರ್ನಲ್ಲಿ ದಾಳಿ ನಡೆಸಿರುವ ಇರಾನ್ ಈಗ ಮೂರನೇ ದಾಳಿಗೆ ಸಿದ್ಧವಾಗುತ್ತಿದೆ. ಕಳೆದ ವರ್ಷ ತನ್ನ ಮೇಲಿನ ಇಸ್ರೇಲ್ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳುವುದನ್ನು ಉಳಿಸಿಕೊಂಡಿರುವ ಇರಾನ್ ಈಗ ಆಪರೇಷನ್ ಟ್ರೂ ಪ್ರಾಮಿಸ್ ಎಂಬ ಮೂರು ಹೆಸರಿನಲ್ಲಿ ಯಹೂದಿಗಳ ದೇಶದ ಮೇಲೆ ದಾಳಿ ನಡೆಸಲು ಪ್ಲಾನ್ ಮಾಡಿದೆ. ಐಆರ್ಜಿಸಿಯಿಂದ ಇಸ್ರೇಲ್ ವಿರುದ್ಧ ಯುದ್ಧಕ್ಕೆ ಬಿಗ್ ಸಿದ್ಧತೆ.
ಚೀನಾದಿಂದ ಬಂದಿದೆ 1000 ಟನ್ ರಾಕೆಟ್ ಇಂಧನ. IRGC ಕೇವಲ ಬಾಯಿ ಮಾತಿನ ಹೇಳಿಕೆಯಿಂದ ಇಸ್ರೇಲ್ ಅನ್ನು ಬೆದರಿಸುತ್ತಿಲ್ಲ. ಇಸ್ರೇಲ್ ವಿರುದ್ಧ ಎಲ್ಲ ರೀತಿಯ ಯುದ್ಧಕ್ಕೆ IRGC ಸಿದ್ಧವಾಗುತ್ತಿದೆ. IRGC ತನ್ನ ಕ್ಷಿಪಣಿ ಉತ್ಪಾದನೆಯನ್ನು ಗಣನೀಯ ಪ್ರಮಾಣದಲ್ಲಿ ಹೆಚ್ಚಿಸಿದೆ. ಇರಾನ್ ಇತ್ತೀಚೆಗೆ ಚೀನಾದಿಂದ 1000 ಟನ್ ರಾಕೆಟ್ ಇಂಧನಕ್ಕೆ ಬೇಕಾಗುವ ರಾಸಾಯನಿಕಗಳನ್ನು ಪಡೆದಿದೆ ಎನ್ನಲಾಗಿದೆ. ಅದಲ್ಲದೆ ಹೆಚ್ಚುವರಿಯಾಗಿ IRGC ಹೊಸ ಭೂಗತ ಮಿಸೈಲ್ ಸಿಟಿಯನ್ನು ಕೂಡ ವಿಶ್ವಕ್ಕೆ ಪರಿಚಯಿಸಿದ್ದು, ಅಲ್ಲಿ ಅನೇಕ ವಿಧ್ವಂಸಕ ಕ್ಷಿಪಣಿಗಳು ಇದ್ದು, ಇಸ್ರೇಲ್ ವಿರುದ್ಧ ತನ್ನ ಶಕ್ತಿಯನ್ನು IRGC ಒಟ್ಟುಗೂಡಿಸುತ್ತಿದೆ. ಈ ಹಿನ್ನೆಲೆ ಇರಾನ್ನ ಪರಮಾಣು ಸೌಲಭ್ಯಗಳ ಮೇಲೆ ಅಮೆರಿಕ ಇಸ್ರೇಲ್ ಜಂಟಿ ದಾಳಿಗೆ ಇದು ಸೂಕ್ತ ಸಮಯ ಎಂದು CIAನ ಮಾಜಿ ಅಧಿಕಾರಿ ಅಭಿಪ್ರಾಯಪಟ್ಟಿದ್ದಾರೆ. ಹೆಜ್ಬೊಲ್ಲಾ ಮತ್ತು ಹಮಾಸ್ ಬೆನ್ನುಮೂಳೆಯನ್ನು ಇಸ್ರೇಲ್ ಈಗಾಗಲೇ ಮುರಿದಿದೆ. ಇಸ್ರೇಲ್ ವಿರುದ್ಧ ಇರಾನ್ ರಚಿಸಿದ್ದ ಪ್ರತಿರೋಧದ ಅಕ್ಷ ನಾಶವಾಗಿದೆ. ಇರಾನ್ ಮತ್ತು ಸಿರಿಯಾದ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಹಾಳಾಗಿದೆ. ಇರಾನ್ನ ಕ್ಷಿಪಣಿ ಸಾಮರ್ಥ್ಯ ಕೂಡ ನಾಶವಾಗಿದೆ. ಈ ಹಿನ್ನೆಲೆ ಇರಾನ್ ಮೇಲೆ ದಾಳಿ ನಡೆಸಲು ಇದು ಸೂಕ್ತ ಸಮಯ ಎಂದು ಅಮೆರಿಕದ ರಕ್ಷಣಾ ತಜ್ಞರು ಹೇಳುತ್ತಿದ್ದಾರೆ. ಆದರೆ ಬಹಳಷ್ಟು ಪ್ರಮಾಣದಲ್ಲಿ ಪರಮಾಣು ಬಾಂಬ್ಗಳನ್ನು ನಿರ್ಮಿಸಲು ಇರಾನ್ ಯುರೇನಿಯಂ ಅನ್ನು ಉತ್ಪಾದಿಸಲು ಪ್ರಯತ್ನಿಸುತ್ತಿದೆ. ಕೆಲವೇ ವಾರಗಳಲ್ಲಿ ಇರಾನ್ ಯುದ್ಧಕ್ಕೆ ಬಳಸಬಹುದಾದ ಯುರೇನಿಯಂ ಅನ್ನು ಉತ್ಪಾದಿಸಬಹುದು. ಆದ್ದರಿಂದ ಇರಾನ್ ಪರಮಾಣು ಯೋಜನೆ ವಿರುದ್ಧ ಅಮೆರಿಕ ಮತ್ತು ಇಸ್ರೇಲ್ ನಿರ್ಣಾಯಕ ಕ್ರಮ ಕೈಗೊಳ್ಳಬೇಕು. ಆ ಸಮಯ ಈಗ ಬಂದಂತೆ ಕಾಣುತ್ತಿದೆ ಎನ್ನುತ್ತಾರೆ ಅಮೆರಿಕದ ಮಾಜಿ CIA ಅಧಿಕಾರಿ. ಅಮೆರಿಕ ಇಸ್ರೇಲ್ಗೆ ಎಚ್ಚರಿಕೆ ನೀಡಿದ್ದ ಇರಾನ್, ತಮ್ಮ ಮೇಲೆ ದಾಳಿ ಮಾಡಿದರೆ ಆಲ್ಔಟ್ ವಾರ್. ಇಂತಹ ಹಲವು ಎಚ್ಚರಿಕೆಗಳು ಅಮೆರಿಕದ ತಜ್ಞರಿಂದ ಬಂದಿವೆ. ಇವುಗಳಿಗೆ ಈ ಹಿಂದೆಯೇ ಇರಾನ್ನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಜ್ವಿ ಇರಾನ್ನ ಪರಮಾಣು ಸೌಲಭ್ಯಗಳ ಮೇಲೆ ಇಸ್ರೇಲ್ ಅಥವಾ ಅಮೆರಿಕದ ದಾಳಿ ನಡೆಸಿದರೆ ಅದು ಆಲ್ಔಟ್ ವಾರ್ಗೆ ಕಾರಣವಾಗಬಹುದು ಎಂದು ಹೇಳಿದ್ದಾರೆ. ಅದಲ್ಲದೆ ಇರಾನ್ನ ಪರಮಾಣು ಸೌಲಭ್ಯಗಳ ಮೇಲೆ ಮಿಲಿಟರಿ ದಾಳಿ ನಡೆಸುವುದು ಅಮೆರಿಕ ಮಾಡಬಹುದಾದ ಅತಿದೊಡ್ಡ ಐತಿಹಾಸಿಕ ತಪ್ಪುಗಳಲ್ಲಿ ಒಂದು ಎಂದು ಕೂಡ ಎಚ್ಚರಿಕೆ ನೀಡಿದ್ದಾರೆ. ಇದರ ನಡುವೆಯೇ ಇರಾನ್ನ ಪರಮಾಣು ಯೋಜನೆಯ ಮೇಲೆ ಈ ವರ್ಷದ ಮಧ್ಯಭಾಗದಲ್ಲಿ ಇಸ್ರೇಲ್ ದಾಳಿ ನಡೆಸಬಹುದು ಎಂದು ಅಮೆರಿಕ ಅಂದಾಜಿಸಿದೆ. ಇದಕ್ಕೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಗ್ರೀನ್ ಸಿಗ್ನಲ್ ನೀಡಿರುವ ರೀತಿ ಕಾಣುತ್ತಿದೆ. ಒಟ್ಟಿನಲ್ಲಿ ಶಾಂತಿ ಕಡೆ ಹೊರಳಿದ್ದ ಮಧ್ಯಪ್ರಾಚ್ಯ ಇಸ್ರೇಲ್ ಹಾಗೂ ಇರಾನ್ ಮುಖಾಮುಖಿಗೆ ಸಜ್ಜಾಗುತ್ತಿರುವಂತೆ ಕಾಣುತ್ತಿದೆ. ಇಸ್ರೇಲ್ ಅನ್ನು ಸರ್ವನಾಶ ಮಾಡ್ತೀವಿ ಎಂದು ನೇರವಾಗಿ ಎಚ್ಚರಿಕೆಯನ್ನು IRGC ನೀಡಿರುವುದು ಆತಂಕಕ್ಕೆ ಕಾರಣವಾಗಿದ್ದರೆ, ಅದಕ್ಕೆ ಇಸ್ರೇಲ್ ಕೂಡ ಪ್ರತಿತಂತ್ರ ಹೆಣೆದಿರುವುದು ಜಗತ್ತು ಮತ್ತೊಂದು ದೊಡ್ಡ ಯುದ್ಧಕ್ಕೆ ಸಿದ್ಧವಾಗುತ್ತಿದೆಯಾ ಎಂದು ಭಾಸವಾಗುತ್ತಿದೆ.